ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನಾ 19ನೇ ಕಂತಿನ ಹಣ ಬಿಡುಗಡೆ ಆಗಿದೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದೀರಾ. ಬಟ್ ಆದರೆ ಹಣ ಮಾತ್ರ ಯಾರಿಗೂ ಕೂಡ ಬಂದಿಲ್ವಲ್ಲ, ನಿಜವಾಗ್ಲೂ ಬಿಡುಗಡೆ ಆಗಿದೆಯಾ, ಇದು ಫೇಕ್ ನ್ಯೂಸಾ, ಇದು ಸುಳ್ಳ ಅಂತ ಹೇಳ್ಬಿಟ್ಟು ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ನಿಜವಾಗ್ಲೂ ಈ ಒಂದು ವಿಡಿಯೋದಲ್ಲಿ ಕ್ಲಾರಿಟಿನ ಕೊಡ್ತಾ ಇದ್ದೀನಿ. ಸರ್ಕಾರನೂ ಕೂಡ ಹಣ ಬಿಡುಗಡೆ ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಬಟ್ ಆದರೆ ಹಣ ಮಾತ್ರ ಯಾರೊಬ್ಬರು ಫಲಾನುಭವಿಗಳ ಖಾತೆಗಳಿಗೂ ಕೂಡ ಹಣ ಜಮಾ ಆಗ್ತಾ ಇಲ್ಲ. ಸೊ ಯಾವಾಗ ಬಿಡುಗಡೆ ಮಾಡ್ತಾರೆ, ಯಾಕೆ ಇಷ್ಟು ಲೇಟ್ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಹಣ ಯಾವಾಗಿಂದ ಜಮಾ ಆಗೋದಕ್ಕೆ ಶುರು ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗೇನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನಾ 19ನೇ ಕಂತಿನ ಹಣಕ್ಕೋಸ್ಕರ ಸತತವಾಗಿ 2 ಮಂತ್ಸಿಂದನೂ ಕೂಡ ವೆಯ್ಟ್ ಮಾಡ್ತಾನೆ ಇದ್ದಾರೆ ಫಲಾನುಭವಿಗಳು. ಇವತ್ತು ಬರುತ್ತೆ, ನಾಳೆ ಬರುತ್ತೆ, ಏಪ್ರಿಲ್ 2ನೇ ವಾರ ಅಂತ ಹೇಳಿದ್ರು, 3ನೇ ವಾರ ಅಂತ ಹೇಳಿದ್ರು, ಇವಾಗ ಏಪ್ರಿಲ್ 30ನೇ ತಾರೀಕು ಅಷ್ಟರಲ್ಲಿ ಬರುತ್ತೆ ಅಂತ ಹೇಳ್ಬಿಟ್ಟು ತಿಳಿಸಿದ್ರು. ಸೊ ಮೊನ್ನೆ ಒಂದಿನ ಹಣ ಬಿಡುಗಡೆ ಆಗಿದೆ, ಹಣ ಬಂದಿದೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಜನ ಕಮೆಂಟ್ ಮಾಡಿದ್ರು. ಅಂದರೆ ಇಲ್ಲಿ ಹಣ ಪಡಿತಿರುವಂಥವರ ಸಂಖ್ಯೆ 1,28,00,000 ಜನದಷ್ಟು ಫಲಾನುಭವಿಗಳಿದ್ದಾರೆ ಗೃಹಲಕ್ಷ್ಮಿ ಯೋಜನಾ ಹಣ ಪಡೆಯುವಂಥವ್ರು. ಬಟ್ ಆದರೆ ಅದರಲ್ಲಿ ಕೇವಲ 1% ಫಲಾನುಭವಿಗಳಿಗೆ ಮಾತ್ರನೇ ಹಣ ಬಿಡುಗಡೆ ಮಾಡಿದಾರಂತೆ. ಅಂದರೆ ಇವಾಗ ಒಂದೇ ಸರಿ ಬಿಡುಗಡೆ ಮಾಡಬೇಕಲ್ವ, ಅಂದರೆ ಎಲ್ಲರಿಗೂ ಕೂಡ ಒಂದೇ ಸರಿ ಬಿಡುಗಡೆ ಮಾಡಬೇಕಲ್ವ. ಸೊ ಟೆಕ್ನಿಕಲ್ ಇಶ್ಯೂಸ್ ಏನಾದರೂ ಆಗುತ್ತಾ ಅಥವಾ ಏನಾದರೂ ತೊಂದರೆ ಆಗುತ್ತಾ ಅಂತ ಏನೋ ಟ್ರಯಲ್ ನೋಡೋದಕ್ಕೋಸ್ಕರ ಕೇವಲ 1% ಅಷ್ಟು ಫಲಾನುಭವಿಗಳಿಗೆ ಹಣನ ರಿಲೀಸ್ ಮಾಡಿದಾರಂತೆ. ಸೊ ಹಾಗಾಗಿ ಸ್ವಲ್ಪ ಜನಕ್ಕೆ ಅಂದರೆ ಬೆರಳೆಣಿಕೆಯಷ್ಟು ಜನರಿಗೆ ಮಾತ್ರನೇ ಬಂದಿರುವಂಥದ್ದು, ಎಲ್ಲರಿಗೂ ಕೂಡ ಇನ್ನೂ ಹಣ ರಿಲೀಸ್ ಆಗಿಲ್ಲ, ಸ್ವಲ್ಪ ಜನಕ್ಕೆ ಮಾತ್ರನೇ ರಿಲೀಸ್ ಆಗಿತ್ತು. ಆ 1,28,00,000 ಜನ ಅಂದರೆ ಬಹುಶಃ ಒಂದು 500 ಜನಕ್ಕೋ, 500 ಜನದ ಒಳಗೆ ಒಂದು 100, 200 ಜನ, 300 ಜನದ ಇಷ್ಟು ಜನಕ್ಕೆ ಬಂದಿರ್ಬೋದು ಅಷ್ಟೇ. ಬಹುಶಃ ಹೇಳಿದ್ರೆ ಅದೇ ಹೇಳಿದಾಗೆ ಬೆರಳೆಣಿಕೆಯಷ್ಟು ಜನಗಳಿಗೆ ಬಂದಿರೋ ಚಾನ್ಸಸ್ ಇದೆ. ಎಲ್ಲರಿಗೂ ಕೂಡ ಹಣ ಇನ್ನೂ ಬಿಡುಗಡೆ ಆಗಿಲ್ಲ, ಎಲ್ಲರಿಗೂ ಕೂಡ ಹಣ ಇನ್ನೂ ಕೂಡ ಬಂದಿಲ್ಲ. ಸೊ ಎಲ್ಲರೂ ಕೂಡ ವೆಯ್ಟ್ ಮಾಡಬೇಕಾಗುತ್ತೆ. ಅಂದರೆ 30ನೇ ತಾರೀಕು ಅಂದರೆ ಈ ತಿಂಗಳು 30ನೇ ತಾರೀಕು ಅಷ್ಟರಲ್ಲಿ ಎಲ್ಲರಿಗೂ ಕೂಡ ಹಾಕ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಅದು ಕೂಡ 100% ಹಾಕ್ತಾರೋ 100% ಶೂರೋ ಖಂಡಿತವಾಗ್ಲೂ ಗೊತ್ತಿಲ್ಲ. ಬಟ್ ಸರ್ಕಾರದಿಂದ ಮಾತ್ರ ತಿಳಿಸ್ತಾ ಇದ್ದಾರೆ 30ನೇ ತಾರೀಕಷ್ಟರಲ್ಲಿ ಎಲ್ಲರಿಗೂ ಕೂಡ ಹಾಕ್ತೀವಿ ಅಂತ ಹೇಳ್ಬಿಟ್ಟು. ಆಲ್ಮೋಸ್ಟ್ ಇವಾಗ 19ನೇ ಕಂತಿನ ಹಣ 1% ಜನಗಳಿಗೆ ಏನು ಬಿಡುಗಡೆ ಮಾಡಿದ್ರಲ್ವಾ, ಆ ಹಣ ಬಿಡುಗಡೆ ಮಾಡಿ ಆಲ್ಮೋಸ್ಟ್ ಒಂದು 3, 4, 4-5 ದಿನ ಆಗೋದಕ್ಕೆ ಬಂತು. ಬಟ್ ಉಳಿದಂಥವ್ರಿಗೆಲ್ಲರಿಗೂ ಕೂಡ ಆ ಗುರುವಾರದಷ್ಟರಲ್ಲಿ ಶುಕ್ರವಾರದಷ್ಟರಲ್ಲಿ ಎಲ್ಲರಿಗೂ ಕೂಡ ಬರುತ್ತೆ ಅಂತ ಹೇಳ್ಬಿಟ್ಟು ಅಲ್ಲಿ ಕೆಲಸ ಮಾಡುವಂಥ ಕೆಲವೊಂದಿಷ್ಟು ಅಧಿಕಾರಿಗಳೇ ಮಾಹಿತಿನ ಕೊಟ್ಟಿದ್ರು. ಬಟ್ ಆದರೆ ಅವ್ರು ಹೇಳಿದ ಡೇಟು ಕೂಡ ಮುಗ್ದೋಯ್ತು. ಇವಾಗ ನಾಳೆ ಒಂದಿನ ಕಳತ್ತಂದರೆ ನಾಳೆ 4 ಸ್ಯಾಟರ್ಡೆ, ಬಹುಶಃ ನಾಳೆನೂ ಕೂಡ ಬ್ಯಾಂಕೆಲ್ಲ ಹಾಲಿಡೇಸ್ ಇರುತ್ತೆ. ನಾಳೆ ನಾಡಿದ್ದು ಕೂಡ ಬರೋದು ಡೌಟ್ ಅಂತಲೇ ಹೇಳ್ಬೋದು. ಬಿಡುಗಡೆ ಆಗಿದ್ರೆ ಏನೂ ತೊಂದರೆ ಇಲ್ಲ, ಆಲ್ರೆಡಿ ಬ್ಯಾಂಕಿಂದ ಎಲ್ಲರಿಗೂ ಕೂಡ ಡೆಬಿಟ್ ಮಾಡಿದ್ದಾನೆ ಆ ಬ್ಯಾಂಕ್ಗಳಿಗೆ ಅಂತಂದರೆ ಏನೂ ತೊಂದರೆ ಇಲ್ಲ, ಬರುತ್ತೆ. ಸಂಡೇ ಆದರೂ ಕೂಡ ಬರುತ್ತೆ. ಬಟ್ ಆದರೆ ಬಿಡುಗಡೆನೇ ಆಗಿಲ್ಲ ಅಂತಂದರೆ ಬಹುಶಃ ನಾಳೆನೂ ಕೂಡ ಆಗಲ್ಲ, ಭಾನುವಾರನೂ ಕೂಡ ಆಗಲ್ಲ, ಸೋಮವಾರ, ಮಂಗಳವಾರ, ಬುಧವಾರದಲ್ಲಿ ಬಂದರೆ ಬರಬಹುದು. ಅಥವಾ ಈ ತಿಂಗಳು ಕೂಡ ಇದೇ ರೀತಿಯಾಗಿ ಹೇಳ್ತಾ ಹೇಳ್ತಾ ಮುಂದಿನ ತಿಂಗಳು ಕೊಡ್ತೀವಿ ಅಂತ ಏನಾದರೂ ಮತ್ತೆ ಡೇಟನ್ನು ಚೇಂಜ್ ಮಾಡ್ತಾರಾ ನೋಡೋಣ, ವೆಯ್ಟ್ ಮಾಡೋಣ. ಬಟ್ ಆದರೆ ಈ ತಿಂಗಳು 30ನೇ ತಾರೀಕು ಅಷ್ಟರಲ್ಲಿ ಮಾತ್ರ 19ನೇ ಕಂತಿನ ಹಣನ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ನೋಡೋಣ.
ನಾನು ಹೇಳಿದಾಗೆ ಎಲ್ಲರಿಗೂ ಕೂಡ ಬಿಡುಗಡೆ ಆಗಿಲ್ಲ, ಕೇವಲ 1% ಫಲಾನುಭವಿಗಳಿಗೆ ಮಾತ್ರನೇ ಬಿಡುಗಡೆ ಆಗಿರುವಂಥದ್ದು. ತುಂಬ ಜನ ಕಮೆಂಟ್ ಮಾಡಿದರು, ಇದು ಸುಳ್ಳು, ಬಿಡುಗಡೆನೇ ಆಗಿಲ್ಲ, ಯಾರೊಬ್ರಿಗೂ ಕೂಡ ಬಂದಿಲ್ಲ, ಫೇಕ್ ನ್ಯೂಸು, ಸುಳ್ಳು ಸುಳ್ಳು ಹೇಳ್ತೀರಾ, ಸೊ ಈ ರೀತಿ ಎಲ್ಲ ಕಮೆಂಟ್ ಮಾಡ್ತಾ ಇದ್ದಾರೆ. ಇಲ್ಲಿ ಬಿಡುಗಡೆ ಆಗಿರೋದು ನಿಜ, ಬಟ್ ಆದರೆ ಎಲ್ಲರಿಗೂ ಕೂಡ ಬಿಡುಗಡೆ ಆಗಿಲ್ಲ, ಕೇವಲ 1% ಫಲಾನುಭವಿಗಳಿಗೆ ಮಾತ್ರನೇ ಹಣ ಬಂದಿರುವಂಥದ್ದು. ಸೊ ಹಾಗಾಗಿ ಇದು ಸುಳ್ಳು ಅನಿಸುತ್ತೆ. ಆಲ್ಮೋಸ್ಟ್ ಇವಾಗ ಬಿಡುಗಡೆ ಆಗಿದೆ ಬಿಡು, ಒಂದು 40% 50% ಅಷ್ಟು ಫಲಾನುಭವಿಗಳಿಗೆ ಬಂದಿದೆ ಅಂದಿದ್ರೆ ತುಂಬ ಜನ ಕಮೆಂಟ್ ಮಾಡಿರ್ತಿದ್ರು ಹಣ ರಿಸೀವ್ ಆಗಿದೆ ಅಂತ ಹೇಳ್ಬಿಟ್ಟು. ಅವಾಗ ಕಮೆಂಟ್ಗಳನ್ನೆಲ್ಲ ನೋಡ್ತಾ ಇದ್ರಲ್ಲ, ಅವಾಗ ಅವ್ರಿಗೂ ಕೂಡ ಗೊತ್ತಾಗ್ತಿತ್ತು. ಬಟ್ ಇಲ್ಲಿ ಏನಾಗಿದೆ ಅಂದರೆ ಒಂದು 500 ಜನಕ್ಕೂ ಬಹುಶಃ ಆಗಿಲ್ಲ ಅನಿಸುತ್ತೆ, ಬೇಕು ಒಂದು 100, 200, 300 ಜನಕ್ಕೆ ಆಗಿರ್ಬೋದೇನೋ ಬಿಡುಗಡೆ ಅಷ್ಟೇ ಅನಿಸುತ್ತೆ. ಸೊ ಹಂಗಾಗಿ ಎಲ್ಲೋ ಒಬ್ಬೊಬ್ಬರು ರಿಸೀವ್ ಮಾಡ್ಕೊಂಡಿರ್ತಾರೆ, ಅವ್ರಿಗೆ ಮೆಸೇಜ್ ಬಂದಿರುತ್ತೋ ಇಲ್ವೋ ಚೆಕ್ ಮಾಡ್ಕೊಂಡಿರಲ್ಲ, ಅಂದರೆ ಅವರು ವೀಡಿಯೋಸ್ ನೋಡ್ತಿರ್ತಾರೋ ಇಲ್ವೋ ಗೊತ್ತಿರಲ್ಲ. ಜನ ಇವಾಗ 1% ಅಷ್ಟು ಫಲಾನುಭವಿಗಳು ಪಡ್ಕೊಂಡಿದ್ದಾರೆ ಅಂತಲ್ವ, ಅವ್ರಿಗೆಲ್ಲ ಆ ವೀಡಿಯೋಸ್ ನೋಡಿರ್ತಾರೋ, ಅವರು ಕಮೆಂಟ್ ಮಾಡೋಕ್ಕೆ ಬರುತ್ತೋ ಇಲ್ವೋ ಗೊತ್ತಿರಲ್ಲ. ಸೊ ಹಂಗಾಗಿ ಈ ಒಂದು ವಿಷಯ ಜನಗಳಿಗೆ ಜಾಸ್ತಿ ಜನಕ್ಕೆ ಗೊತ್ತಾಗಿಲ್ಲ ಬಿಡುಗಡೆ ಆಗಿದೆ ಅಂತ ಹೇಳ್ಬಿಟ್ಟು. ತುಂಬ ಜನ ಆಲ್ಮೋಸ್ಟ್ ಎಲ್ಲರೂ ಕೂಡ ಬಿಡುಗಡೆ ಆಗಿಲ್ಲ ಅಂತಲೇ ತಿಳ್ಕೊಂಡಿರುವಂಥದ್ದು. ಬಟ್ ಆದರೆ ಆಗಿದೆ, ಕೇವಲ 1% ಅಷ್ಟು ಫಲಾನುಭವಿಗಳಿಗೆ ಬಿಡುಗಡೆ ಆಗಿದೆ ಅಷ್ಟೇ, ಎಲ್ಲರಿಗೂ ಕೂಡ ಬಿಡುಗಡೆ ಆಗಿಲ್ಲ. ಸೊ ಎಲ್ಲರೂ ಕೂಡ ವೆಯ್ಟ್ ಮಾಡಬೇಕಾಗುತ್ತೆ. ಈ ತಿಂಗಳು 30ನೇ ತಾರೀಕು ಅಷ್ಟರಲ್ಲಿ ಬರುತ್ತೆ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಅದು 30ನೇ ತಾರೀಕು ಅಷ್ಟರಲ್ಲಿ 100% ಬರುತ್ತೆ ಅಂತ ಹೇಳೋಕ್ಕಾಗಲ್ಲ, ಒಂದು 90% ಬರೋ ಚಾನ್ಸಸ್ ಇದೆ. ಇನ್ನು 10% ಏನು ಹೇಳೋಕ್ಕಾಗಲ್ಲ ಬರುತ್ತೋ ಇಲ್ವೋ ಅಂತ ಹೇಳ್ಬಿಟ್ಟು. ಬಹುಶಃ ಇನ್ ಕೇಸ್ ಈ ತಿಂಗಳಲ್ಲಿ ಏನಾದರೂ ಕೊಡಲಿಲ್ಲ 19ನೇ ಕಂತಿನ ಹಣನ ಅಂತೇಳಿದ್ರೆ ಮುಂದಿನ ತಿಂಗಳಲ್ಲಿ ಬಹುಶಃ ಮೊದಲನೇ ವಾರ ಎರಡನೇ ವಾರದಲ್ಲಿ ಬಿಡುಗಡೆ ಆಗ್ಬೋದು, ಅಥವಾ ಈ ತಿಂಗಳು 30ನೇ ತಾರೀಕು ಸಂಜೆನೇ ಆಗ್ಬೋದು, ಹೇಳೋಕ್ಕಾಗಲ್ಲ. ಇವಾಗ ಈ ತಿಂಗಳು ಕೂಡ ಇವ್ರು ಕೊಡಲಿಲ್ಲ ಅಂತಂದರೆ ಇದು ಬಂದು ಫೆಬ್ರವರಿ ತಿಂಗಳ ಹಣ, ಫೆಬ್ರವರಿ, ಮಾರ್ಚು, ಏಪ್ರಿಲ್ ಮತ್ತೆ 3 ತಿಂಗಳು ಕೂಡ ಪೆಂಡಿಂಗ್ ಆಗುತ್ತೆ. ನೋಡೋಣ ಮತ್ತೆ ಯಾವಾಗ ಕೊಡ್ತಾರೆ ಅಂತ ಹೇಳ್ಬಿಟ್ಟು. ಸದ್ಯಕ್ಕೆ ಇದಿಷ್ಟು ಗೃಹಲಕ್ಷ್ಮಿ ಯೋಜನೆ 19ನೇ ಕಂತಿನ ಹಣದ ಬಗ್ಗೆ ಲೇಟೆಸ್ಟ್ ಅಪ್ಡೇಟೆಡ್ ನ್ಯೂಸ್ ಅಂತಲೇ ಹೇಳ್ಬೋದು. ತುಂಬ ಜನ ಫೇಕ್ ನ್ಯೂಸು ಬಂದಿಲ್ಲ ಬಂದಿಲ್ಲ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡ್ತಿದ್ರಲ್ಲ, ಅಂಥವರಿಗೆ ಈ ಒಂದು ವಿಡಿಯೋದಲ್ಲಿ ಫುಲ್ ಇನ್ಫಾರ್ಮೇಷನ್ ಇದೆ. ಸೊ ಹಾಗಾಗಿ ವಿಡಿಯೋ ಫುಲ್ ನೋಡಿದರೆ ನಿಮಗೆ ಗೊತ್ತಾಗಿರುತ್ತೆ. ನಾನು ಹೇಳ್ದಂಗೆ ಎಲ್ಲರಿಗೂ ಕೂಡ ಬಿಡುಗಡೆ ಆಗಿಲ್ಲ, ಕೇವಲ 1% ಅಂತ ಹೇಳಿದ್ದೀನಲ್ಲ, 1% ಫಲಾನುಭವಿಗಳಿಗೆ ಮಾತ್ರನೇ ಹಣ ರಿಸೀವ್ ಆಗಿದೆ. ಉಳಿದಂಥವ್ರೆಲ್ಲರಿಗೂ ಕೂಡ ಬರುತ್ತೆ. ವೆಯ್ಟ್ ಮಾಡಿ. ವಿಡಿಯೋ ನೋಡಿದಂಥವ್ರೆಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching.